ಒಳ್ಳೆ ದಿನ, best dates ಅಂತ, ಬರ್ಡೇ ದಿನ ಅಂತ ಅಲ್ಲ, ಇದು ವಾಸ್ ವೆರಿ ವೆರಿ ಪ್ರೆಷಸ್ ಅಂತ ಈ ಡೇನ ಸೆಲೆಕ್ಟ್ ಮಾಡಿ. ಮತ್ತೆ ಅವ್ರು ಕೇಳಿದ್ರು ನನಗೆ, ನಿನ್ ಬರ್ಡೇ ದಿನ ವೆಡ್ಡಿಂಗ್ ಡೇ ಸೇಮ್ ಇದ್ರೆ ಪರವಾಗಿಲ್ವಾ ಅಂತ. I said it's okay, no, it's very special. ನಿನ್ ಬರ್ನ್ ಆಗಿರೋ ದಿನಾನೇ you starting another chapter of your life ಅಂದ್ರೆ it will be beautiful ಅಂತ.
ಒಂದೇ ದಿನ. ಮೇ ಬಿ ಅಮ್ಮನಿಗೆ ಇವತ್ತು ನಿರಾಳ ಅಂತ ಅನ್ಸುತ್ತೆ, ಯಾಕಂದ್ರೆ ತುಂಬಾ ವರ್ಷದ ಕನಸು, ಯಾಕಂದ್ರೆ ಅಮ್ಮನಿಗೆ.
ಹೌದಾ? ಅಮ್ಮನ.
ಖಂಡಿತವಾಗ್ಲು ಅವರು ಅದೇ ಎಮೋಷನಲ್ ಆಗಿದ್ದಾರೆ. ನನ್ಗದೇ ಅವರ ಇದ್ದಂತ ಆಸೆ, ಅವ್ರು ಯಾವತ್ತು ನನಗೆ ಏನೋ ಈ ಥರ ಮನೆ ಮಾಡು ಅಂತನೋ ಇನ್ನೊಂದೇನೋ ಮತ್ತೊಂದು ಯಾವ್ದು ಕೇಳೇ ಇಲ್ಲ ಅವ್ರು ಯಾವತ್ತೂ. ಅವ್ರು ಒಂದೇನೆ ನೀನು ಮದುವೆ ಮಾಡ್ಕೋಬೇಕು ಅಂತಿದ್ದು. ಸೊ ಅದೆಲ್ಲ ನಮ್ಮ ಕೈಯಲ್ಲಿ ಇಲ್ಲ, ಇದು ದೇವ್ರ ಇಚ್ಛೆ ಇರುತ್ತೆ. ಸೊ ಅದು ಇವತ್ತಿಂದು ನನ್ನ ಹಣೆ ಮೇಲೆ ಬರ್ದಿತ್ತು, ಅಮ್ಮನ ಕಣ್ ಮುಂದೆ ಇದನ್ನಾಗಿ
Thank you sir.
Thank you sir, once again happy married life.
Thank you. ಮತ್ತೆ Please ಎಲ್ಲ ಊಟ ಮಾಡ್ಕೊಂಡೋಗಿ.
ಜೊತೆಗೆ happy birthday.
Thank you so much.
Thank you madam. Madam ಒಳ್ಳೇದಾಗ್ಲಿ. ಗುರುಗಳೇ, ನೀವು ಬಿಸಿ ಶೆಡ್ಯೂಲ್ ಅಲ್ಲಿ ಇರ್ತೀರಿ, ನಾವ್ ಇಲ್ಲಿಂದನೇ ವಿಶ್ ಮಾಡ್ತೀವಿ.
ಊಟ ಮಾಡ್ಕೊಂಡು
ಆಯ್ತಣ್ಣ, ಆಯ್ತಣ್ಣ, thank you.
ಮಾತಾಡಿದ್ದಾರೆ. ಆ, ಹೊಸ ಜೀವನ ಸ್ಟಾರ್ಟ್ ಮಾಡ್ತಾ ಇದೀವಿ, ಬ್ಲೆಸ್ಸಿಂಗ್ಸ್ ನಮ್ ಜೊತೆ ಇರ್ಲಿ ಅಂತ ಕೇಳ್ತೀನಿ ಅಷ್ಟೇ. Thanks.
ನೀವು ದರ್ಶನ್ ಸರ್ ಹೆಂಗ್ ಮಿಸ್ ಮಾಡ್ಕೋತೀರಿ?
ಸರ್, ಇನ್ನೊಂದು
ಅವ್ರು ಹೇಳ್ದಂಗೆ ಅವರು ನಮ್ಮ ಲೈಫಲ್ಲಿ ಒಂದು ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ರೋಲ್ ನ ಪ್ಲೇ ಮಾಡಿದ್ದಾರೆ from the beginning. So of course we miss him. ಅದೇ ಮದುವೆ ಆದ್ಮೇಲೆ will go take blessings ಅವ್ರ ಅವ್ರ ಆಶೀರ್ವಾದ.
ಸರ್, ತುಂಬಾ ಅಪರೂಪ ಜೋಡಿ ಅಂದ್ರೆ ಡೈರೆಕ್ಟರ್ ಮತ್ತೆ ಹೀರೋಯಿನ್ ಕಾಂಬಿನೇಷನ್ ಇದೆಯಲ್ಲ, ಎಲ್ಲ ಹೇಳ್ತಿರೋದು ಅದೇ.
ಅದು ಅದು ಪ್ರೊಫೆಷನಲಿ ಅದು ಅದಾಗಿದೆ ಅಷ್ಟೇ. ಬಟ್ ಅದರ್ವೈಸ್ ಇಷ್ಟು ಇಂಡಿವಿಜುವಲ್. ಈ ಥರದೊಂದು ಪರ್ಸನಾಲಿಟಿ, ಈ ಥರದೊಂದು ಒಂದು ಪರ್ಸನ್ ನನಗೆ ಸಿನಿಮಾ ಹೊರತಾಗಿ ಸಿಕ್ಕಿದ್ರು ಕೂಡ ಬಹುಶಃ ಅಕ್ಸೆಪ್ಟ್ ಮಾಡ್ತಿದ್ದೇನೆ ನಾನು. ನಾವಿಬ್ಬರು ಮಾತಾಡಕ್ಕೆ ಶುರು ಮಾಡಿದಾಗ ಅದೇನೇ ಇದ್ದಿದ್ದು. ಅವ್ರು ಯಾವತ್ತೂ ಅವ್ರಿಗೆ ಒಂದು ನಾನು ಹೀರೋಯಿನ್, ನಂಗೊಂದು ಸ್ಟಾರ್ಡಮ್ ಇದೆ, ನಾನು ಸೆಲೆಬ್ರಿಟಿ, ನಾನು ಯಾವುದೂ ಅದು ತಲೆಯಲ್ಲಿ ಇಲ್ಲೇ ಇಲ್ಲ. ನನಗೂ ಅಷ್ಟೇ, ನಾವಿಬ್ರು ಮಾತಾಡ್ಬೇಕಾದ್ರೆ ಮ್ಯಾರೇಜ್ ಅಂತಾನೆ ತಲೆ ಇಟ್ಕೊಂಡು ಮಾತುಕತೆ ಶುರುವಾಗಿದಲ್ಲ. ನಂದೇ ಅಂದೆ, ನಿಮ್ದೊಂದು ಪ್ರಪೋಸಲ್ ನನಗೆ ಒಂದು ಒಂದು ಅರೇಂಜ್ ಮ್ಯಾರೇಜ್ ಪ್ರಪೋಸಲ್ ಬಂದಿರೋ ಬಹುಶಃ ಒಪ್ಕೊಂಡ್ಬಿಡ್ತಿದ್ದೆ ನಾನು ಈ ಥರದ ಒಂದು ವ್ಯಕ್ತಿಗೋಸ್ಕರ ಅಂತ. ಸೊ ಅದು ನನಗೆ ಚಿತ್ರರಂಗ ಇವತ್ತಿನವರೆಗೂ ನಮ್ಮ ತಾಯಿಗೆ, ನಮ್ಮ ತಂದೆಗೆ, ನಮ್ಮ ಅಣ್ಣನಿಗೆ, ಎಲ್ಲ ನಮ್ಮ ಇಡೀ ಕುಟುಂಬಕ್ಕೆ ಚಿತ್ರರಂಗ ಕೊಡುಗೆ ಕೊಟ್ಕೊಂಡು ಬಂದಿದೆ. ಸೊ ಇದೊಂದು ಕೊಡುಗೆ ನನಗೆ ಚಿತ್ರರಂಗದಿಂದ ಮತ್ತೆ ಸಿಕ್ಕಿದೆ.
Sonal, ನಿಮ್ಮ ನಿಮ್ಗೆ ಸ್ಪೆಷಲ್ ಡೇ, ಯಾಕಂತಂದ್ರೆ ನಿಮ್ ಬರ್ಡೇ ದಿನನೇ ಮದ್ವೆ ಆಗ್ತಾ ಇರುವಂತದ್ದು, ಅದ್ರ ಬಗ್ಗೆ ಮಾತಾಡೋದು.
ಅಮ್ಮನಿಗೆ ಇವತ್ತು.